ಹೆಣಗಳನ್ನು ವಿಂಗಡಣೆ ಮಾಡ್ತಾರೆ. ಹೆಂಗೆ ಹೆಣ ಇರ್ತಾವಂದ್ರೆ ಅವು ಒಂದಕ್ಕೆ ರುಂಡೈತಿ, ಒಂದಕ್ಕೆ ಮುಂಡೈತಿ. ಇವನ್ನೆಲ್ಲ ಗುರ್ತಾ ಹಿಡಿಬೇಕಲ್ಲ, ರುಂಡ್ ಯಾವುದು, ಮುಂಡ್ ಯಾವುದು, ದಿಡ ಯಾವುದು, ತಲೆ ಯಾವುದು ಗುರ್ತಾ ಹಿಡಿಬೇಕಲ್ಲ. ಹಿಂಗೆಲ್ಲ ಗುರ್ತಾ ಹಿಡಿದು ಹಿಡಿದು ಇವ ಪ್ರದ್ಯುಮ್ನ, ಇವ ಅನಿರುದ್ಧ, ಇವ ಕೃತವರ್ಮ, ಇಂಥವೆಲ್ಲ ಗುರ್ತಾ ಹಿಡಿದು ಹಿಡಿದು ಹೆಣಗಳನ್ನ ವಿಂಗಡಣೆ ಮಾಡ್ತಾರೆ. ವಿಂಗಡಣೆ ಮಾಡಿ ಅವಕ್ಕೆಲ್ಲ ಪ್ರಶಸ್ತಿಗೆ ಅನುಗುಣವಾಗಿ ಪ್ರಶಸ್ತಿಗೆ ಅನುಗುಣವಾಗಿ ಯಾವ ಗುರ್ತು ಸಿಗಲಾರ್ದು ಇರ್ತಾವಲ್ಲ, ಕೈಯೆಲ್ಲ ಕಾಲೆಲ್ಲ ಮುಂಡೆಲ್ಲ ರುಂಡೆಲ್ಲ ಅನ್ನುವಂಥ ಹೆಣಗಳನ್ನ ಒಟ್ಟ ರಾಶಿ ಮಾಡಿ ಒಂದು ಕಡೆ ಗುಡ್ಡೆ ಹಾಕಿ ಅವಕ್ಕೂ ಚಿತೆ ತಯಾರು ಮಾಡ್ತಾರೆ. ತಯಾರು ಮಾಡಿ ಅರ್ಜುನ ಅರ್ಜುನ ಬಲರಾಮ ಮತ್ತು ಪ್ರದ್ಯುಮ್ಗೆ ಕೃಷ್ಣನಿಗೆ ಇವ ಅಗ್ನಿ ಸಂಸ್ಕಾರ ಕೊಡ್ತಾನೆ. ಆಮೇಲೆ ವಜ್ರ ಅಂತ ಹುಡುಗಿರ್ತಾನೆ, ಅವ ಅನಿರುದ್ಧನ ಮಗ. ಅನಿರುದ್ಧನ ಮಗ ಅಂದ್ರೆ ಕೃಷ್ಣನ ಮರಿಮ ಮಗ. ಕೃಷ್ಣನ ಮಗ ಪ್ರದ್ಯುಮ್ನ, ಪ್ರದ್ಯುಮ್ನ ಮಗ ಅನಿರುದ್ಧ, ಅನಿರುದ್ಧನ ಮಗ ವಜ್ರ. ಅವನ ಕಡೆಯಿಂದ ಅನಿರುದ್ಧಗೆ ಶವ ಸಂಸ್ಕಾರ ಒಂದು ಮಾಡ್ತಾರೆ. ಆಮೇಲೆ ಕೃಷ್ಣನ ಚಿತೆಯೊಳಗೆ ರುಕ್ಮಿಣಿ ಸತ್ಯಭಾಮ ಹಾರಿಕೊಂಡು ಸಹಗಮನ ಮಾಡ್ತಾರೆ. ರುಕ್ಮಿಣಿ ಸತ್ಯಭಾಮ ಮತ್ತು ಇನ್ನೊಂದಿಬ್ಬರು ಅವರು ಕೃಷ್ಣನ ಚಿತೆಯೊಳಗೆ ಹಾರಿ ಒಂದು ಸಹಗಮನ ಮಾಡ್ತಾರೆ. ಆಮೇಲೆ ಪ್ರದ್ಯುಮ್ಗ ಪ್ರಭಾವತಿಯನ್ನು ಹೆಂಡ್ತಿರ್ತಾಳೆ, ಅಕ್ಕಿ ಮಾಡ್ತಾಳೆ. ಅನಿರುದ್ಧನ ಹೆಂಡತಿ ಉಷಾ, ಅಕ್ಕಿ ಕೂಡ ಅನಿರುದ್ಧನ ಒಂದು ಚಿತೆಯೊಳಗೆ ಹಾರಿ ಅಕ್ಕಿ ಕೂಡ ಸಹಗಮನ ಮಾಡ್ತಾರೆ. ಎಲ್ಲರೂ ಸಹಗಮನ ಮಾಡಿದ ನಂತರ ಎಲ್ಲರನ್ನೂ ಮತ್ತೆ ಅರ್ಜುನ ಕರೆದುಕೊಂಡು ದ್ವಾರಕಿಗೆ ಬರ್ತಾನೆ. ಅಲ್ಲಿ ಅಂತ್ಯ ಸಂಸ್ಕಾರ ಕ್ರಿಯೆ ಮುಗೀತು. ಅಲ್ಲಿಂದ ಏನು ಅವರೆಲ್ಲ ತಿರುಗಿ ದ್ವಾರಕಾ ಅರಮನೆಗೆ ಬರ್ತಾರೆ. ಕತೆ ಹಂಗೆ ಸಾಗಿರ್ತತಿ. ವೈಶಂಪಾಯನ ಕತೆ ಹೇಳ್ತಾ ಹೇಳ್ತಾ ಇರ್ತಾರೆ. ಹಂಗೆ ಹೇಳೋ ಹೊತ್ನ್ಯಾಗ ವ್ಯಾಸರು ಬರ್ತಾರೆ. ವ್ಯಾಸರು ಬಂದು ಕೃಷ್ಣನ ಬಗ್ಗೆ ಹೇಳ್ತಾರೆ. ಅಪ್ಪ ಕೃಷ್ಣ ದುಷ್ಟ ಮರ್ದನ ಶಿಷ್ಟ ಪರಿಪಾಲನ ಅನ್ನುವಂಥ ಕ್ರಿಯೆ ಮಾಡಿದವದನ, ಧರ್ಮ ಸ್ಥಾಪನೆಗಾಗಿ ಹೋರಾಡಿದವದನ, ಅವೆಲ್ಲರಿಗೆ ಹಿತವನ್ನೇ ಬಯಸ್ತಾವ, ಅಹಿತವನ್ನು ಯಾರಿಗೆ ಬಯಸಿಲ್ಲ ಅಂತ ವ್ಯಾಸರು ಹೇಳ್ತಾರೆ. ಆವಾಗ ಈ ನಾಗರ್ ಕೂತಿರ್ತಾರಲ್ಲ, ಆವಾಗ ತಕ್ಷ ಕೇಳ್ತಾನ ಎದ್ದು, ಅನೃತವನ್ನು ನುಡಿಬೇಡ್ರಿ, ಸುಳ್ಳ ಹೇಳಬೇಡಿ, ಕೃಷ್ಣ ನಮ್ಮ ಪಾಲಿಗೆ ಶತ್ರು ಆಗ್ಯಾನ, ನಾವು ವಾಸಿಸುವಂಥ ಕಾಂಡವನ ಇಡೀ ಜನಾಂಗ ಸಹಿತ ಸುಟ್ಟು ಹಾಕಿ ನಮ್ಮನ್ನೆಲ್ಲ ನಾಶ ಸರ್ವನಾಶ ಮಾಡಿದಾನ ಅಂತ ಕೃಷ್ಣನ ಬಗ್ಗೆ ಸುಳ್ಳು ಹೇಳಬೇಡ್ರಿ, ಅವನು ನಮಗೆ ಭಾಳ ಮೋಸ ಮಾಡ್ಯಾನ, ಅರ್ಜುನನು ನಮ್ಮನ್ನ ಎಲ್ಲ ಸುಟ್ಟು ಹಾಕಿದಾನ, ಇದಕ್ಕೆಲ್ಲ ಕಾರಣ ಕೃಷ್ಣನ ಅಂತ ಹೇಳಿ ಅವರ ದಾಂಧಲೆ ಮಾಡ್ತಾರೆ. ಅವಾಗ ಮತ್ತೆಲ್ಲರೂ ಅವನು ಶಾಂತ ಮಾಡಿ ಮತ್ತು ಮುಂದಿನ ಕತೆಗೆ ಅನುವಾಕಾರ. ಮುಂದಿನ ಅಧ್ಯಾಯ, ಇನ್ನೂ ಸಾಯುವವರು ಯಾರು? ಇಷ್ಟೆಲ್ಲ ಸತ್ತು ಹೋದ್ರೆ ಯಾವ್ದವರೆಲ್ಲ ಇನ್ನೂ ಸಾಯೋದಾರಲ್ಲ, ಅವ್ರು ಯಾರ್ಯಾರು ಸಾಯ್ಬೇಕು ಅಂತ ತಿಳ್ಕೊಂಡು ಅವ ವೈಶಂಪಾಯನರು ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಅರ್ಜುನ ಎಲ್ಲ ಈ ಅಂತ್ಯ ಸಂಸ್ಕಾರದಲ್ಲಿ ಭಾಳ ದನದಿದ್ದ ಬಂದು ಅರಮನೆಯೊಳಗೆ ಮಲ್ಕೊಂಡಿರ್ತಾನೆ. ಕೃಷ್ಣನ ಅರಮನೆಯೊಳಗೆ ಮಲ್ಕೊಂಡಿರ್ತಾನೆ. ಗಾಢವಾದ ನಿದ್ರೆ ಹತ್ತತಿ. ನಿದ್ರೆ ಹತ್ತಿದ ಮೇಲೆ ಆವಾಗ ರಾತ್ರಿ ಸರಿ ರಾತ್ರಿ ಒಳಗೆ ಮತ್ತೆ ಒಂದು ಜೋರಾಗಿ ಅಳು ಧ್ವನಿ ಕೇಳ್ತಾವ. ಸಾಮೂಹಿಕ ಆಕ್ರಂದನ, ಜೋರಾಗಿ ಭಾಳಷ್ಟು ಹೆಣ್ಮಕ್ಳು ಅಳುವಂಥ ಧ್ವನಿ ಕೇಳ್ತದೆ. ಎಲ್ಲಿಂದ ಬಂತಪ್ಪ ಇದು ಧ್ವನಿ ಅಂತ ಎಚ್ಚರ ಆಕೈತೆ ಅವ್ನು. ಅರ್ಜುನಿಗೆ ಎಚ್ಚರ ಆಕೈತಿ. ಎದ್ದ ಎದ್ದೇನು ಮಾಡ್ತಾನೋ ನೋಡ್ತಾನೆ, ಯಾವ ಕಡೆಯಿಂದ ಈ ಧ್ವನಿ ಬಂತು ಅವಾಗ ದಿಗಿಲಾಕೈತದು. ದಿಗಿಲಾದಾಗ ಹಿಂಗೆ ಸ್ವಲ್ಪ ಕಿವಿಗೊಟ್ಟು ಕೇಳ್ತಾನ, ಅದು ವಸುದೇವರ ಅರಮನೆಯಿಂದ ಬರುವಂಥ ಧ್ವನಿ ಅಂತ ತಿಳ್ಕೊಂಡು ಲೆಕ್ಕ ಹಾಕಿ ಗಡಬಡಿಸಿ ಹೇಳ್ತಾನೆ. ಏನು ಅನಾಹುತಿ ಆಗೈತೆ ಅಲ್ಲಿ ವಸುದೇವರ ಅರಮನೆಯೊಳಗೆ ಅಂತ ತಿಳ್ಕೊಂಡು ಗಡಬಡಿಸಿ ಹೇಳ್ತಾನೆ. ಎದ್ದು ವಸುದೇವರ ಅರಮನೆ ದಿಕ್ಕಿ ಹಿಡಿದು ಹೋಗ್ತಾನೆ. ಆವಾಗ ವಸುದೇವರ ಅರಮನೆಯೊಳಗೆ ಜೋರಾಗಿ ಅಳು ಧ್ವನಿ. ರೋಹಿಣಿ ಮತ್ತು ದೇವಕಿ ಇವರಿಬ್ಬರು ವಸುದೇವನ ಹೆಂಡ್ರು. ರೋಹಿಣಿ ಬಲರಾಮನ ತಾಯಿ, ದೇವಕಿ ಕೃಷ್ಣನ ತಾಯಿ. ಮತ್ತಿನ್ನೂ ಅಷ್ಟ ಮಹಿಷರು ಇರ್ತಾರೆ ಅವ ಯಾರಿಗೆ ವಸುದೇವಗ. ಆವಾಗ ಅವ ಸತ್ತಿರ್ತಾನೆ, ವಸುದೇವ ಸತ್ತಿರ್ತಾನೆ. ಆವಾಗ ಅವರೆಲ್ಲ ಅಳ್ತಿರ್ತಾರೆ. ಹೋಗಿ ಇವನು ಉಳ್ಳಾಡ್ತಾನೆ, ಮಾವನ ದೇಹದ ಮೇಲೆ ಉಳ್ಳಾಡ್ತಾನೆ, ಅಳ್ತಾನೆ. ಆವಾಗ ಏನು ನೋಡಪ್ಪ, ಇವನು ಮಾವ, ಇವನು ನಮ್ಮ ಹಣೆ ಬರೋಕ್ಕೆ ಇವನು ಹೋದ, ನಮ್ಮ ಹಣೆಯೆಲ್ಲ ಬರಿದು ಮಾಡಿ ಇವನು ಹೋದ ಅನ್ನುವಲ್ಲಿ ಅವರೆಲ್ಲ ಅವಂಗ ಅರ್ಜುನ ಮುಂದೆ ಶೋಕವನ್ನು ತೋಡ್ಕೋತಾರೆ. ಆವಾಗ ಸುಭದ್ರ ಬರ್ತಾಳೆ. ಸುಭದ್ರ ಅಂದ್ರೆ ಕೃಷ್ಣನ ತಂಗಿ, ವಸುದೇವನ ಮಗಳಾಕಿ. ಆಕಿ ಬಂದು ಅರ್ಜುನ್ ಮೇಲೆ ಬಿದ್ದು ಆಕಿ ಉಳ್ಳಾಡಿ ಹೇಳ್ತಾಳೆ, ನೋಡಿ ನನಗೆ ಅಪ್ಪ ಅನ್ನೋರು ಯಾರು ಇಲ್ದಂಗಾಯ್ತು, ಅನ್ನಗುಳ ಅಂದರೆ ಅನ್ನೋರು ಯಾರು ಇಲ್ದಂಗಾಯ್ತು, ಮೈದುನ್ರೆ ಅನ್ನೋರು ಇಲ್ದಂಗಾಯ್ತು, ನನ್ನ ಹಣೆ ಬರ ನೋಡು ಅಂತೇಳಿ ಅರ್ಜುನ ಮುಂದೆ ಆಕಿ ಹೇಳ್ತಾಳೆ. ಆವಾಗ ಆ ವಸುದೇವನ ಸಂಸ್ಕಾರಕ್ಕೆ ತಯಾರಿ ಮಾಡ್ತಾನೆ ಅರ್ಜುನ. ಅವಾಗೇನು ಎಲ್ಲಿ ಪ್ರೇಮಿತ ಜಾಗ ಅದು, ಆ ಜಾಗದಲ್ಲಿ ಅವಾಗ ಅವನ ಅಂತಿಮ ಸಂಸ್ಕಾರ ಮಾಡಿ ತಿರುಗಿ ಅರಮನೆಗೆ ಬರ್ತಾರೆ. ಹಿಂಗೆ ಒಂದು ಎರಡು ಮೂರು ದಿನ ಇದ್ದು ಎಲ್ಲರಿಗೆ ಹೇಳ್ತಾರೆ, ದ್ವಾರಕಾಯಿನ ಮುಳುಗ್ತೈತಿ, ನೀವೆಲ್ಲ ನೀವು ಹಸ್ತಿನಾವತಿಗೆ ಬರಬೇಕು ಅಂಥೇಳಿ ಉಗ್ರಸೇನ ಮೊದಲ ಆಜ್ಞೆ ಮಾಡಿರ್ತಾನೆ. ಇವನು ಕೂಡ ಅರ್ಜುನನು ಕೂಡ ಆ ಆಜ್ಞೆಯನ್ನು ಮತ್ತೆ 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 ಜನರಿಗೆ ಹೇಳ್ತಾ ಹೇಳ್ತಾ ಅವ್ರನ್ನೆಲ್ಲ ತಯಾರಿ ಮಾಡ್ಕೊಂತ ಕೂತಿರ್ತಾನೆ. ಜನರು ಕೂಡ ಏನು ಮಾಡ್ತಾರೋ, ಎಲ್ಲ ತಮ್ಮ ತಮ್ಮ ಬಟ್ಟೆ ಬರೀ ಏನೇನು ಉಪಯೋಗ ಸಾಮಾನು, ಏನು ಉಪಯೋಗ ಇಲ್ಲದ ಸಾಮಾನೆಲ್ಲ ಬೇರೆ ಬೇರೆ ಮಾಡಿ ಅವರು ತಯಾರಾಗುವಂಥ ಕೆಲಸ ಮಾಡ್ತಿರ್ತಾರೆ. ಆವಾಗ ಒಂದಿನ ಉಗ್ರಸೇನ ಮಹಾರಾಜ ಸತ್ತ ಅನ್ನೋ ಸುದ್ದಿ ಬರುತ್ತೆ. ಆವಾಗ ಯಾರು ಇರುವುದಿಲ್ಲ ಅವನತೆಗೆ, ಒಬ್ಬ ಇರ್ತಾನೆ ಉಗ್ರಸೇನ ಮಹಾರಾಜ ಒಬ್ಬ ಇರ್ತಾನೆ. ಆವಾಗ ಬ ಅರಮನೆ ಸೇವಕರು ಬಂದು ಅರ್ಜುನಿಗೆ ಹೇಳ್ತಾರೆ, ಹಿಂಗೆ ಉಗ್ರಸೇನ ಮಹಾರಾಜರು ಕೂಡ ಹೋದರು ಅಂತೇಳಿ. ಆವಾಗ ಅವನು ಕೂಡ ಅಂತ್ಯ ಸಂಸ್ಕಾರ ಮಾಡಿ ಮುಂದಿನ ತಯಾರಿಗೆ ಅರ್ಜುನ ತೊಡಗುತ್ತಾನೆ ಅನ್ನುವಲ್ಲಿಗೆ ಈ ಅಧ್ಯಾಯವನ್ನು ಮುಗಿಸ್ತೇನೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.